ಹೆಣ್ಣಿನ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿದ ಭಾವನೆಗಳನ್ನ ಅದ್ಭುತವಾಗಿ ತೆರೆ ಮೇಲೆ ತೋರಿಸುವುದು ಅಷ್ಟು ಸುಲಭವಲ್ಲ. ಆದ್ರೆ ಆ ಕೆಲಸವನ್ನ ಇಲ್ಲಿ ಒಬ್ಬ ಮಹಿಳಾ ನಿರ್ದೇಶಕಿ ಮಾಡಿದ್ದಾರೆ. ಅವರೇ ಎನ್ JyothiLakshmi. ಈ ವಾರ ರಿಲೀಸ್ ಆಗಿರುವಂತಹ BayakegaluBerooridaga ಸಿನಿಮಾ ಎಲ್ಲರನ್ನ ಮೌನವಾಗಿಸುವಂತೆ ಮಾಡ್ತಾ ಇದೆ. ಈ ಸಿನಿಮಾ ಆರಂಭವಾಗುವ ರೀತಿನೇ ಬೇರೆ, ಎಂಡಾಗುವ ರೀತಿಯೇ ಬೇರೆ. ಊಹೆಗೂ ನಿಲುಕದ ಕಥೆ ಈ ಸಿನಿಮಾದಲ್ಲಿದೆ. ಇದು ಕಾದಂಬರಿ ಆಧಾರಿತ ಸಿನಿಮಾ. ತೀರಾ ಆಚೆ ಈಚೆ ಹೋಗದೆ ಒಂದು ಕುಟುಂಬದಲ್ಲಿ ಏನೆಲ್ಲ ನಡೆಯಬಹುದು ಅಷ್ಟು ಸೀಮಿತ ಪ್ರದೇಶದಲ್ಲಿ ಚಿತ್ರೀಕರಣವನ್ನ ಮಾಡಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗುವುದು ಭಾವನೆಗಳು ಮಾತ್ರ, ಅವಳಲ್ಲಿ ಕಾಣುವ ತೊಳಲಾಟಗಳು ಮಾತ್ರ. ಗಂಡನಿಂದ ಸಿಗದ ಬಯಸಿದ ಬದುಕನ್ನ ಇನ್ನೊಬ್ಬನಿಂದ ಕಂಡುಕೊಳ್ಳುತ್ತಾಳೆ. ಗಂಡನಿಗೆ ಆ ಸತ್ಯ ಗೊತ್ತಾದ ಮೇಲೆ ಒದ್ದಾಡಿ ಹೋಗ್ತಾಳೆ. ಸಂಸಾರ ಸಾಗಿಸುವುದಕ್ಕೆ ತೀರಾ ಕಷ್ಟಪಡುತ್ತಾಳೆ. ಇದು ನಾವು ನೋಡುವ ರೀತಿಯ ಸಿನಿಮಾ. ಆದ್ರೆ ಕ್ಲೈಮ್ಯಾಕ್ಸ್ನಲ್ಲಿ ಆ ಯುವತಿಯ ಮೇಲೆ ನೋಡುಗರಿಗೆ ಮೂಡಿದ್ದ ಬೇಸರ, ಕೋಪ ಎಲ್ಲವನ್ನು ತಣ್ಣಗೆ ಮಾಡಿ ಬಿಡುವಂತಹ ಕ್ಲೈಮ್ಯಾಕ್ಸ್ ಅನ್ನ ಕೊಟ್ಟಿದ್ದಾರೆ. ಅದು ದೊಡ್ಡ ಟ್ವಿಸ್ಟೇ ಅಂತ ಹೇಳಬಹುದು. ತಪ್ಪಾಗಿ ತಿಳಿದಿದ್ದ ಭಾವನೆಯು ಅಳಿಸಿ ಹೋಗುತ್ತದೆ. ಹಾಗಾದ್ರೆ ಅವಳು ಹಳಿ ತಪ್ಪಿಲ್ವಾ? ಅವಳ ಜೀವನದಲ್ಲಿ ಬಂದವನು ಯಾರು? ಇದೆಲ್ಲದಕ್ಕೂ ಭಾವನೆಗಳು ಬೇರೂರಿದಾಗ ಸಿನಿಮಾ ನೋಡ್ಲೇಬೇಕು. ನಿಮ್ಮ ಮನಸ್ಸಿನಲ್ಲಿರುವ ದುಃಖವನ್ನ ಕೂಡ ಹೊರಹಾಕುವಂತಹ ಸನ್ನಿವೇಶವನ್ನ ಈ ಸಿನಿಮಾ ನಿರ್ಮಾಣ ಮಾಡಿದೆ. AakarshAdithya ಹಾಗೂ ಶರಣ್ಯ ತಮ್ಮ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಶರಣ್ಯ ಅಂತೂ ತಮ್ಮ ಭಾವನೆಗಳಿಂದಾನೇ ನೋಡುಗರನ್ನ ಕಟ್ಟಿ ಹಾಕಿ ಬಿಡ್ತಾರೆ. NSudarshan ಈ ಸಿನಿಮಾಗೆ ಬಂಡವಾಳವನ್ನ ಹೂಡಿದ್ದಾರೆ. ಹಾಗಾಗ ಸಂದರ್ಭಕ್ಕೆ ತಕ್ಕಂತೆ ಬರುವಂತಹ ಹಾಡುಗಳಂತೂ ಕಿವಿಗೆ ಇಂಪು, ಮನಸ್ಸಿಗೆ ತಂಪನ್ನ ನೀಡುತ್ತವೆ. ಒಟ್ಟಾರೆ ಒಂದಷ್ಟು ಮನಸ್ಸಿಗೆ ಖುಷಿ ಕೊಡುವಂತಹ, ಯಾವುದೋ ಲೋಕದಲ್ಲಿ ಕಳೆದೋಗುವಂತಹ, ಜೊತೆಗೆ ಮನಸ್ಸಿಗೆ ಒಂದು ಸಿನಿಮಾ ನೋಡಿದ ತೃಪ್ತಿ ಸಿಗುತ್ತಲ್ಲ, ಅದು ಬೇಕು ಅಂತಂದ್ರೆ ತಾಳ್ಮೆಯಿಂದ ಕೂತು BayakegaluBerooridaga ಸಿನಿಮಾ ನೋಡಿದ್ರೆ ಅಂತ ಅದ್ಭುತ ಖುಷಿ ನಿಮ್ಮ ಮನಸ್ಸಿಗೂ ಕೂಡ ಮುಟ್ಟುತ್ತೆ.